ರಮೇಶ್ರವರು ಮಂಚದ ಮೇಲೆ ಕುಳಿತು ಅವನ ಮಾತನ್ನು ಕೇಳುತ್ತಿದ್ದರು. ಗಿರಿಜಾರವರು ಪಕ್ಕದಲ್ಲೇ ನಿಂತಿದ್ದರು. ಜಾನಕಿ ಬಾಗಿಲಲ್ಲೇ ನಿಂತು ಅವರ ಮಾತುಗಳನ್ನು ಕೇಳಿಸಿಕೊಳ್ಳುತ್ತಿದ್ದಾಳೆಂದು ಆ ಮೂವರಿಗೂ ಗೊತ್ತಾಗಲಿಲ್ಲ. ಅಲ್ಲರೀ, ಅವರು ಅಂತಸ್ತಿನಲ್ಲಿ ನಮಗಿಂತ ದೊಡ್ಡೋರು ಅಂತ ಜಾನಕಿ ಬೇಡ ಅಂತಿದ್ದಾಳೆ. ಹಾಗಂತ ನಮಗಿಂತ ಅಂತಸ್ತಲ್ಲಿ ಕಡಿಮೆ ಇರೋರನ್ನ ನಾವು ಹುಡುಕೋಕ್ಕಾಗುತ್ತಾ? ಆ ಹುಡುಗನ ಗುಣನೂ ಚೆನ್ನಾಗಿದೆ ಅಂತಿದ್ದಾನಲ್ಲ ಅಭಿ. ಎಲ್ಲ ವಿಚಾರಿಸಿದ ಮೇಲೆ ಇಂಥ ಒಳ್ಳೆ ಸಂಬಂಧನ ಯಾಕೆ ಬಿಡಬೇಕು? ನಮ್ಮ ಮಕ್ಕಳು ಒಳ್ಳೆ ಮನೆ ಸೇರಿದ್ರೆ ನಮಗೂ ನೆಮ್ಮದಿನೇ ಅಲ್ವಾ ಎಂದರು ಗಿರಿಜಾ. ನೀವು ಹೇಳೋದೆಲ್ಲ ಸರಿನೇ ಇದೆ. ನನಗೂ ನನ್ನ ಮಗಳು ಒಳ್ಳೆ ಮನೆಯೇ ಸೇರಬೇಕು. ನಾನಿನ್ನೂ ಬದುಕಿರುವಾಗಲೇ ಅವಳ ಮದುವೆ ಮಾಡಬೇಕು ಅನ್ನೋ ಆಸೆನೇ ಇರೋದು. ಆದರೆ ಅವಳ ಇಷ್ಟದ ವಿರುದ್ಧ ನನಗೆ ಮಾತಾಡೋಕ್ಕೆ ಆಗೋಲ್ಲ ಗಿರಿಜಾ, ಭಾವುಕರಾಗಿ ಹೇಳಿದರು ರಮೇಶರು. ಅಪ್ಪ, ನಿಮಗೆ ಇಷ್ಟ ಇದೆಯೋ ಇಲ್ವೋ ಆ ಸಂಬಂಧ? ಕೇಳಿದ ಅಭಿ. ನಾನು ಇಲ್ಲಿಗೆ ಬಂದಾಗಿನಿಂದ ಅವ್ರ ಬಗ್ಗೆ ಕೇಳಿದ್ದೀನಿ, ಒಳ್ಳೆ ಅಭಿಪ್ರಾಯನೇ ಇದೆ ನನಗೂ. ಆದರೆ ಅಪ್ಪ, ನಮ್ಮ ಜಾನಕಿ ಆ ಮನೆಯಲ್ಲಿ ಖುಷಿಯಾಗೇ ಇರ್ತಾಳೆ ಅಪ್ಪ, ಪ್ಲೀಸ್ ಅಪ್ಪ, ಅವಳ ಹತ್ರ ಮಾತಾಡಿ ಎಂದ ಅಭಿ. ಹೌದು ರೀ, ಒಂದು ಸಾರಿ ಜಾನು ಜೊತೆ ಮಾತಾಡಿ ನೀವು. ಹೇಳಿದರೆ ಅವಳು ಇಲ್ಲ ಅನ್ನಲ್ಲ. ಜಾನು ಮದುವೆ ಆದರೆ ಅಭಿ ಮದುವೆ ಬಗ್ಗೆನೂ ನಾವು ಯೋಚನೆ ಮಾಡ್ಬೋದು. ಸರಿ, ನೀವು ಇಷ್ಟು ಹೇಳ್ತಿದ್ದೀರಾ ಅಂದಮೇಲೆ ನಾನು ಜಾನಕಿ ಹತ್ರ ಮಾತಾಡ್ತೀನಿ ಎಂದು ರಮೇಶ್ರವರು ಹೇಳುತ್ತಿದ್ದಂತೆ ಜಾನಕಿ ಅವರ ಮಾತು ಕೇಳಿ ತನ್ನ ರೂಮಿಗೆ ನಡೆದಳು. ಈಗ ಅವಳ ತಲೆಯಲ್ಲಿದ್ದದ್ದು ತನ್ನ ಕುಟುಂಬದ ಖುಷಿಯೊಂದೇ. ಅವರೆಲ್ಲರ ಮಾತಿನಂತೆ ಶ್ರೀಯನ್ನು ಮದುವೆಯಾಗಿ ತನ್ನ ತಂದೆಯ ಜವಾಬ್ದಾರಿಯನ್ನು ಕಡಿಮೆ ಮಾಡುವುದೋ ಅಥವಾ ನಡೆದ ಎಲ್ಲವನ್ನೂ ಮನೆಯಲ್ಲಿ ಹೇಳುವುದೋ? ಹೇಳಿದಾಗ ಮುಂದಿನ ಪರಿಣಾಮ ಏನಾಗುವುದು? ನಾನು ಇಷ್ಟ ಇಲ್ಲ ಅಂತ ಹೇಳಿದ್ದಕ್ಕೆ ಆ ಮನುಷ್ಯ ಇಷ್ಟೆಲ್ಲ ಮಾಡಿದ್ದಾನೆ. ಇನ್ನೂ ನಾನು ಅವನ ವಿರುದ್ಧ ನಿಂತರೆ ಅವರೆಲ್ಲ ದೊಡ್ಡ ಮನೆತನದವರು, ಅವ್ರನ್ನ ಎದುರು ಹಾಕ್ಕೊಂಡ್ರೆ ಮುಂದೆ ಹೇಗೆ? ಅಪ್ಪ ಮೊದಲಿಂದನೂ ಎಲ್ಲೇ ಹೋದರೂ ಗೌರವ ಕಾಪಾಡ್ಕೊಂಡು ಬಂದವರು. ಆಗಲೇ ನಾನು ಇಲ್ಲಿವರೆಗೂ ನಡೆದ ಎಲ್ಲವನ್ನೂ ಅವರಿಂದ ಮುಚ್ಚಿಟ್ಟು ತಪ್ಪು ಮಾಡಿದ್ದೀನಿ. ಅಕಸ್ಮಾತ್ ಅವರಿಗೆ ಇದೆಲ್ಲ ಗೊತ್ತಾದರೆ ಅವರ ಆರೋಗ್ಯದ ಗತಿ ಏನು? ಮುಂದೆ ಸುಧಾಳ ಜೀವನದ ಬಗ್ಗೆನೂ ನಾನು ಯೋಚಿಸಬೇಕು. ಇದಕ್ಕೆಲ್ಲ ಪರಿಹಾರ ಅಂದರೆ ನನ್ನ ಮದುವೆ. ನಾನು ಮದುವೆ ಆದರೆ ಅಪ್ಪನಿಗೆ ಖುಷಿನೂ ಆಗುತ್ತೆ, ಅಣ್ಣನ ಜವಾಬ್ದಾರಿನೂ ಕಡಿಮೆ ಆಗುತ್ತೆ. ಆದರೆ ಆ ರೌಡಿನ ನಾನು ಮದುವೆ ಆಗಬೇಕಾ? ಅವನನ್ನು ಒಪ್ಕೊಂಡಿಲ್ಲ ಅಂತಾನೆ ಇಷ್ಟೆಲ್ಲ ಮಾಡ್ತಿರೋನು. ಇನ್ನೂ ಅವನನ್ನು ಬಿಟ್ಟು ಬೇರೊಬ್ಬನ್ನ ಮದುವೆ ಆಗೋಕ್ಕೆ ಬಿಡ್ತಾನ ನನ್ನನ್ನು ಎಂದು ಮನಸ್ಸಲ್ಲೇ ಅಂದುಕೊಳ್ಳುತ್ತಾ ಕುಳಿತವಳನ್ನು.